ಹಾಂ, ಅಲ್ಲೇ ಒಂದು ಮಿಕ್ಸಿಂಗು. ಅದೇ ಅದೇ ಅದೇ.
ಸರ್
ಏ ತಿಂಡಿ ಮಾಡ್ಬೇಕೀಗ.
ಸರ್ ಎಷ್ಟು ವರ್ಷದಿಂದ ಟೀ ವ್ಯಾಪಾರ ಮಾಡ್ತೀರಾ ಸರ್?
ಅಪ್ಪಾಜಿ ಒಂದು ಒಂದು ಸಾವಿರ, ಒಂದೂವರೆ ಸಾವಿರ ಅಷ್ಟೇ.
ಹಾಂ ಹಾಂ ಎಷ್ಟು ವರ್ಷದಿಂದ?
ನಾನು ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷ.
ಹಾಂ
ವೆಂಕಟಾಚಲ ಅಲ್ವಾ
ಹಾಂ, ವೆಂಕಟಾಚಲ.
ಸ್ನೇಹಿತರೆ?
ಹಾಂ
ಇಲ್ಲಿ ನಮ್ಮ ನಮ್ಮ ಬಿಡಿ
ಹಾಂ
ಸ್ನೇಹಿತರೆ, ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ.
ಹಾಂ
ಆ ಸಂದರ್ಭದಲ್ಲಿ ಒಂದು ಹೋಟೆಲ್ ಪ್ರಾರಂಭ ಆಗುತ್ತೆ, tea hotel. ಸುಮಾರು ಇಪ್ಪತ್ತು ವರ್ಷಗಳಿಂದನೇ ಟೀ ಮಾಡ್ತಿದ್ದಾರೆ ವೆಂಕಟಾಚಲ ಅಂತ. ಟೀ ಮಾಡ್ತಲೇ ವ್ಯಾಪಾರವನ್ನು ಕಟ್ಕೊಂಡು ಮತ್ತು ಬದುಕನ್ನ ಕಟ್ಕೊಂಡಿದ್ದಾರೆ.
ಹಾಂ ಹ್ಞೂ ಮತ್ತೆ
ಹ್ಮ್ ಸ್ನೇಹಿತರೆ, ಮಂಗಳವಾರ ವಾರದ ಸಂತೆಯಲ್ಲಿ tea hotel ತುಂಬಾ ಪ್ರಖ್ಯಾತಿಯಾಗಿದೆ.
ಹಾಂ, ಗುಡ್
ಟೀ ಚೆನ್ನಾಗಿ ಮಾಡ್ತಾರೆ. ಯಾವಾಗಾರ ಬಂದಾಗ ಟೀ ಕುಡೀರಿ.
ಗುಡ್.